ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ Kalpana Chawla Kalpana ಚಾವ್ಲಾರ ಬಗ್ಗೆ ಹದಿನೈದು ಸಾಲುಗಳ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾರ ಬಗ್ಗೆ ಮಾಹಿತಿ ಬೇಕಂತ ಕಾನ್ಸ್ಲಿ ಕಾಮೆಂಟ್ ಮಾಡಿ, ಅವ್ರ ಬಗ್ಗೆ ಮಾಹಿತಿ ವಿಡಿಯೋ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, Kalpana Chawla Kalpana Chawla ಮೊದಲ ಭಾರತದ ಭಾರತದ ಸಂಜಾತ ಸಂಜಾತ ಮಹಿಳಾ ಮಹಿಳಾ ಗಗನಯಾತ್ರಿ ಗಗನಯಾತ್ರಿ ಹಾಗೂ ಅಮೇರಿಕನ್ ಪ್ರಜೆ. ಮತ್ತೊಮ್ಮೆ ನೋಡಿ, Kalpana Chawla ಮೊದಲ ಭಾರತದ ಸಂಜಾತ ಮಹಿಳಾ ಗಗನಯಾತ್ರಿ ಹಾಗೂ ಅಮೇರಿಕನ್ ಪ್ರಜೆ. ಎರಡನೇ ಪಾಯಿಂಟ್, ಅವರು ಹದಿನೇಳು ಮಾರ್ಚ್ ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಅರವತ್ತೆರಡರಂದು ಹತ್ತೊಂಬತ್ತು ನೂರ ಅರವತ್ತೆರಡರಂದು ಭಾರತದ ಭಾರತದ ಹರಿಯಾಣದಲ್ಲಿ ಹರಿಯಾಣದಲ್ಲಿ ಜನಿಸಿದರು. ಮತ್ತು ನೋಡಿ, ಅವರು ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಅರವತ್ತೆರಡರಂದು ಭಾರತದ ಹರಿಯಾಣದಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಬನಾರಸಿ ಲಾಲ್ ಚಾವ್ಲಾ ಅವರ ತಂದೆ ಬನಾರಸಿ ಲಾಲ್ ಚಾವ್ಲಾ, ತಾಯಿ ಸಂಜೋತಿ ಚಾವ್ಲಾ ಸಂಜೋತಿ ಚಾವ್ಲಾ. Okay right. ಆ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಅವರ ಪೋಷಕರು ಅವರ ಪೋಷಕರು ಪ್ರೀತಿಯಿಂದ ಅವರ ಪೋಷಕರು ಪ್ರೀತಿಯಿಂದ ಮೋಂಟು ಎಂದು ಕರೆಯುತ್ತಿದ್ದರು. ಕಲ್ಪನಾ ಚಾವ್ಲಾರನ್ನ ಅವರ ಪೋಷಕರು ಮೋಂಟು ಮೋಂಟು ಅಂತ ಹೇಳಿ ಕರೀತಾ ಇದ್ದಾರಂತೆ. ಓಕೆ ರೈಟ್. ಅದಾನಂತರ ಐದನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಕಾಲೇಜ್ ಶಿಕ್ಷಣ ಮುಗಿಸಿದರು. ಇಂಜಿನಿಯರಿಂಗ್ ಕಾಲೇಜ್ ಶಿಕ್ಷಣ ಮುಗಿಸಿದರು. ಮತ್ತೊಮ್ಮೆ ನೋಡಿ, ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜ್ ಶಿಕ್ಷಣ ಮುಗಿಸಿದರು. ಓಕೆನಾ? ಅದಾನಂತರ ಆರನೇ ಪಾಯಿಂಟ್ ನೋಡಿ, ಅವರು J R D Tata J R D Tata ಅವರಿಂದ ಅವರಿಂದ ಸ್ಫೂರ್ತಿ ಪಡೆದರು ಸ್ಫೂರ್ತಿ ಪಡೆದರು.
ಸ್ಫೂರ್ತಿ ಪಡೆದರು. ಆ ಅಂತ ನೋಡಿ ಏಳನೇ ಪಾಯಿಂಟ್, ಅವರು ಏರೋಸ್ಪೇಸ್ ಏರೋಸ್ಪೇಸ್ ಇಂಜಿನಿಯರ್ನಲ್ಲಿ ಇಂಜಿನಿಯರಿಂಗ್ನಲ್ಲಿ ಇಂಜಿನಿಯರಿಂಗ್ನಲ್ಲಿ P H D P H D ಕೂಡ ಪಡೆದರು. ಮತ್ತು ನೋಡಿ, ಅವರು ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಪಿ ಹೆಚ್ ಡಿ ಕೂಡ ಪಡೆದರು. ಎಂಟನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಾಸಾದಲ್ಲಿ ಸೇರಿದರು. ನಾಸಾದಲ್ಲಿ ಸೇರಿದರು. ಒಂಬತ್ತನೇ ಪಾಯಿಂಟ್ ನೋಡಿ, ನಾಸಾದಲ್ಲಿ ಎರಡನೇ ಪ್ರಯತ್ನದಲ್ಲಿ ಎರಡನೇ ಪ್ರಯತ್ನದಲ್ಲಿ ಆಯ್ಕೆಯಾದಾಗ ಆಯ್ಕೆಯಾದಾಗ ಆಯ್ಕೆಯಾದ ಆಯ್ಕೆಯಾದ ಇಪ್ಪತ್ತ್ಮೂರು ಅಭ್ಯರ್ಥಿಗಳ ಪೈಕಿ ಇಪ್ಪತ್ತ್ಮೂರು ಅಭ್ಯರ್ಥಿಗಳ ಪೈಕಿ ಕಲ್ಪನಾರವರು ಸೇರಿದರು. ಮತ್ತು ನೋಡಿ, ನಾಸಾದಲ್ಲಿ ಎರಡನೇ ಪ್ರಯತ್ನದಲ್ಲಿ ಆಯ್ಕೆಯಾದಾಗ ಆಯ್ಕೆಯಾದ ಇಪ್ಪತ್ತ್ಮೂರು ಅಭ್ಯರ್ಥಿಗಳ ಪೈಕಿ ಕಲ್ಪನಾರವರು ಸೇರಿದರು. ಹತ್ತನೇ ಪಾಯಿಂಟ್, ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಅಮೇರಿಕನ್ ಪ್ರಜೆ ಅಮೇರಿಕನ್ ಪ್ರಜೆ ಜಾನ್ ಪಿಯಾರೆ ಜಾನ್ ಪಿಯಾರೆ ಹಾರಿಸನ್ ಅವರನ್ನು ಹಾರಿಸನ್ ಅವರನ್ನು ವಿವಾಹವಾದರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಅಮೇರಿಕನ್ ಪ್ರಜೆ ಜಾನ್ ಪಿಯಾರೆ ಹಾರಿಸನ್ ಅವರನ್ನು ವಿವಾಹವಾದರು. ಹನ್ನೊಂದನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತ ಐದರಲ್ಲಿ ಕಲ್ಪನಾ ಅಮೇರಿಕಾದಲ್ಲಿನ ಅಮೇರಿಕಾದಲ್ಲಿನ ನಾಸಾ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯನ್ನು ಸೇರಿದರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕಲ್ಪನಾ ಅಮೇರಿಕಾದಲ್ಲಿನ ನಾಸಾ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯನ್ನು ಸೇರಿದರು. ಹನ್ನೆರಡನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರ ನವೆಂಬರ್ ನವೆಂಬರ್ ಹತ್ತೊಂಬತ್ತರಂದು ಇವರ ಮೊದಲ ಬಾಹ್ಯಾ ಬಾಹ್ಯಾಕಾಶಯಾನ ಪ್ರಾರಂಭವಾಯಿತು. ಮತ್ತು ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರ ನವೆಂಬರ್ ಹತ್ತೊಂಬತ್ತರಂದು ಇವರ ಮೊದಲ ಬಾಹ್ಯಾಕಾಶಯಾನ ಪ್ರಾರಂಭವಾಯಿತು. ಆ ನಂತರ ಹದಿಮೂರನೇ ಪಾಯಿಂಟ್ ನೋಡಿ, ಎರಡು ಸಾವಿರದ ಮೂರರ ಫೆಬ್ರವರಿ ಒಂದರಂದು ಫೆಬ್ರವರಿ ಒಂದರಂದು ಕೊಲಂಬಿಯಾ ಆಕಾಶ ನೌಕೆ ಕೊಲಂಬಿಯಾ ಆಕಾಶ ನೌಕೆ S S T S S T S ಎಂಬತ್ತೆರಡು, ಆ ನೌಕೆ ಹೆಸರು ಎಸ್ ಟಿ ಎಸ್ ಎಂಬತ್ತೆರಡು ತಾಂತ್ರಿಕ ದೋಷದಿಂದ ಇವರು ನಿಧನ ಹೊಂದಿದರು ಅಂತಕ್ಕಂಥದ್ದು. ಮತ್ತು ನೋಡಿ, ಎರಡು ಸಾವಿರದ ಮೂರು, ಇದು ಎರಡನೇ ಆಕಾಶ ನೌಕೆ ಆಗಿತ್ತಿದು. ಎರಡು ಸಾವಿರದ ಮೂರರ ಫೆಬ್ರವರಿ ಒಂದರಂದು ಕೊಲಂಬಿಯಾ ಆಕಾಶ ನೌಕೆ ಎಸ್ ಟಿ ಎಸ್ ಎಂಬತ್ತೆರಡು ತಾಂತ್ರಿಕ ದೋಷದಿಂದ ನಿಧನರಾದರು ಅಂತಕ್ಕಂಥದ್ದು. ಹದಿನಾಲ್ಕನೇ ಪಾಯಿಂಟ್ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಸರ್ಕಾರವು ಕರ್ನಾಟಕ ಸರ್ಕಾರವು ಯುವ ಮಹಿಳಾ ವಿಜ್ಞಾನಿಗಳಿಗೆ ಯುವ ಮಹಿಳಾ ವಿಜ್ಞಾನಿಗಳಿಗೆ Kalpana Chawla Kalpana Chawla ಪ್ರಶಸ್ತಿಯನ್ನು ನೀಡಿತು ಪ್ರಶಸ್ತಿಯನ್ನು ನೀಡಿತು ಅಂತಕ್ಕಂಥದ್ದು ಪ್ರಶಸ್ತಿಯನ್ನು ನೀಡಿತು. ಹದಿನೈದನೇ ಪಾಯಿಂಟ್ ನೋಡಿ, ಹದಿನೈದು, ಅವರಿಗೆ ಅವರಿಗೆ congressional congressional space space medal of honour medal of honour honour NASA ವಿಶಿಷ್ಟ ಸೇವಾ ಪದಕ ನಾಸಾ ವಿಶಿಷ್ಟ ಸೇವಾ ಪದಕ ಹಾಗೂ ನಾಸಾ ಬಾಹ್ಯಾಕಾಶ ನಾಸಾ ಬಾಹ್ಯಾಕಾಶ ಹಾರಾಟದ ಪದಕ ಪ್ರಶಸ್ತಿ ನೀಡಿ ಗೌರವಿಸಿದೆ ಪದಕ ಪ್ರಶಸ್ತಿ ನೀಡಿ ಗೌರವಿಸಿದೆ ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತಾನೆ. Thank you, thank for watching, bye.